ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಭಾರತಾದ್ಯಂತ ಪೂಜಿಸಲ್ಪಡುವ ರಾಮನ ಹತ್ತು ಅದ್ಭುತ ದೇವಾಲಯಗಳನ್ನು ಈ ವಿಡಿಯೋ ಮುಖಾಂತರ ತಿಳಿಸಿಕೊಡುತ್ತಿದ್ದೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಒಂದನೆಯದು ರಘುನಾಥ ದೇವಾಲಯ ಇರುವಂತಹ ಜಮ್ಮು ಕಾಶ್ಮೀರದಲ್ಲಿ. ಈ ದೇವಾಲಯ ನಿರ್ಮಾಣಗೊಂಡದ್ದು ಸಾವಿರದ ಎಂಟುನೂರ ಇಪ್ಪತ್ತೆರಡರಿಂದ ಸಾವಿರದ ಎಂಟುನೂರ ಅರವತ್ತರ ಅವಧಿಯಲ್ಲಿ. ಜಮ್ಮು ಕಾಶ್ಮೀರದಲ್ಲಿರುವ ಈ ರಘುನಾಥ ಮಂದಿರ ಅತ್ಯದ್ಭುತವಾಗಿ ಇದೆ. ಜಮ್ಮು ಕಾಶ್ಮೀರದ ರಘುನಾಥ ದೇವಾಲಯ ಜಮ್ಮು ನಗರದಲ್ಲಿ ಪಶ್ಚಿಮ ಭಾಗದಲ್ಲಿರುವ ಸುಯಿ ಎಂಬಲ್ಲಿರುವ ರಘುನಾಥ ದೇವಾಲಯ ಉತ್ತರ ಭಾರತದಲ್ಲೇನೆ ಪ್ರಸಿದ್ಧಿ ಹೊಂದಿರುವಂತಹ ದೇವಾಲಯ. ಈ ದೇವಾಲಯ ನಿರ್ಮಾಣ ಆಗಿದ್ದು ಸಾವಿರದ ಎಂಟುನೂರ ಇಪ್ಪತ್ತೆರಡರಿಂದ ಸಾವಿರದ ಎಂಟುನೂರ ಅರವತ್ತರ ಅವಧಿಯಲ್ಲಿ. ಜಮ್ಮು ಕಾಶ್ಮೀರದಲ್ಲಿರುವ ಈ ರಘುನಾಥ ದೇವಾಲಯ ನೋಡಲು ಅತ್ಯಂತ ಅದ್ಭುತವಾಗಿ ಇದೆ. ರಾಮನವಮಿಯ ಈ ಸಂದರ್ಭದಲ್ಲಿ ಭಾರತಾದ್ಯಂತ ಪೂಜಿಸಲ್ಪಡುವ ರಾಮನ ಹತ್ತು ಅದ್ಭುತ ಮಂದಿರಗಳು. ಇನ್ನು ಮಹಾರಾಜ ಗುಲಾಬ್ ಸಿಂಗ್ ಈ ದೇವಾಲಯ ನಿರ್ಮಾಣ ಆರಂಭಿಸಿದರೆ, ತಂದೆಯ ಕಾಲಾನಂತರ ಅವರ ಮಗ ಮಹಾರಾಜ ರಣಬೀರ್ ಸಿಂಗ್ ಈ ದೇವಾಲಯ ನಿರ್ಮಾಣ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸಿದರು ಎಂದು ಇತಿಹಾಸ ನಮಗೆ ಹೇಳುತ್ತೆ. ದೇವಾಲಯವನ್ನು ಪ್ರಾರಂಭ ಮಾಡಿದ್ದು ಗುಲಾಬ್ ಸಿಂಗ್, ಆತನ ಕಾಲಾನಂತರ ಮುಂದುವರಿಸಿದ್ದು ಆತನ ಮಗ ರಣಬೀರ್ ಸಿಂಗ್. ಭಾರತದ ಮತ್ತೊಂದು ಅದ್ಭುತ ರಾಮ ದೇವಾಲಯ ತಮಿಳುನಾಡಿನ ಕುಂಭಕೋಣಂನಲ್ಲಿರುವ ರಾಮಸ್ವಾಮಿ ದೇವಾಲಯ. ರಾಮಾಯಣದ ಕೊನೆಯ ದೃಶ್ಯವನ್ನು ಸಂಪೂರ್ಣವಾಗಿ ಚಿತ್ರಿಸುತ್ತದೆ ಈ ದೇವಾಲಯ. ಭಗವಾನ್ ರಾಮ ಮತ್ತು ಸೀತೆ ಸಿಂಹಾಸನದ ಮೇಲೆ ಕುಳಿತು ಬಿಲ್ಲು ಮತ್ತು ಬಾಣಗಳೊಂದಿಗೆ ಲಕ್ಷ್ಮಣರು, ಅವರ ಇಬ್ಬರು ಸಹೋದರ ಭರತ ಮತ್ತು ಶತ್ರುಘ್ನರು ಕ್ರಮವಾಗಿ ಛತ್ರಿ ಮತ್ತು ಬೀಸಣಿಗೆಯೊಂದಿಗೆ ಹನುಮಂತನು ಭಗವಂತನ ಪಾದಗಳ ಬಳಿ ಪ್ರಾರ್ಥನೆಯ ಭಂಗಿಯಲ್ಲಿ ಕುಳಿತು ಆಡುತ್ತಿರುವ ದೃಶ್ಯವನ್ನು ನಾವು ನೋಡಬಹುದು. ಮೂರನೆಯದು ಕೋದಂಡರಾಮಸ್ವಾಮಿ ದೇವಾಲಯ ಇರುವಂತಹದು ಕರ್ನಾಟಕದ ಚಿಕ್ಕಮಗಳೂರಿನಲ್ಲಿ. ಇನ್ನು ಈ ದೇವಾಲಯದ ಸ್ಥಳ ಪುರಾಣ ಅಥವಾ ಸ್ಥಳೀಯ ದಂತಕಥೆಯ ಪ್ರಕಾರ ಹೆಮ್ಮೆಯ ಪುರುಷೋತ್ತಮನನ್ನ ಹಿರೇಮಗಳೂರಿನಲ್ಲಿ ರಾಮನು ವಶಪಡಿಸಿಕೊಂಡನು. ಪುರುಷೋತ್ತಮನು ರಾಮನಿಗೆ ತನ್ನ ಮದುವೆಯ ದೃಶ್ಯವನ್ನು ತೋರಿಸಲು ವಿನಂತಿಸಿದನು. ಆದ್ದರಿಂದ ಹಿಂದೂ ವಿವಾಹ ಸಮಾರಂಭಗಳಲ್ಲಿ ಸಂಪ್ರದಾಯದ ಪ್ರಕಾರ ಸೀತಾರಾಮನ ಬಲಭಾಗದಲ್ಲಿ ಮತ್ತು ಲಕ್ಷ್ಮಣ ರಾಮನ ಎಡಕ್ಕೆ ನಿಂತಿದ್ದಾರೆ. ಬಹುಶಃ ಸೀತೆ ಮತ್ತು ರಾಮ ಲಕ್ಷ್ಮಣರನ್ನ ಈ ರೀತಿಯಾಗಿ ಇರಿಸಲಾದ ಏಕೈಕ ದೇವಾಲಯ ಎನ್ನಲಾಗುತ್ತದೆ. ನಾಲ್ಕನೆಯದು ಶ್ರೀರಾಮತೀರ್ಥ ದೇವಸ್ಥಾನ ಅಮೃತಸರ. ಶ್ರೀರಾಮತೀರ್ಥ ದೇವಸ್ಥಾನ ಅಮೃತಸರ ಲಂಕೆಯಿಂದ ಬಂದ ನಂತರ ರಾಮನು ಸೀತೆಯನ್ನ ಕೆಲವು ಕಾಲ ತ್ಯಜಿಸುತ್ತಾನೆ. ವಾಲ್ಮೀಕಿ ಮಹರ್ಷಿಗಳ ಆಶ್ರಮದಲ್ಲಿ ಆಕೆ ಆಶ್ರಯ ಪಡೆದು ಆಶ್ರಯ ಪಡೆದ ಸ್ಥಳವೇ ಶ್ರೀ ರಾಮತೀರ್ಥ. ಅದೇ ಸ್ಥಳದಲ್ಲಿ ಸೀತೆ ಲವಕುಶರಿಗೆ ಜನ್ಮ ನೀಡಿದಳು ಎನ್ನುತ್ತದೆ ಇತಿಹಾಸ. ಐದನೆಯದು ಅಯೋಧ್ಯೆ ರಾಮ ಮಂದಿರ, ಉತ್ತರ ಪ್ರದೇಶ. ಅಯೋಧ್ಯೆಯ ಭಗವಾನ್ ರಾಮನ ಜನ್ಮಸ್ಥಳ ಆಗಿದೆ. ಕನಕ ಭವನ ದೇವಾಲಯವು ಅಯೋಧ್ಯೆಯ ಅತ್ಯುತ್ತಮ ರಾಮ ಮಂದಿರಗಳಲ್ಲಿ ಒಂದಾಗಿದೆ. ಈ ದೇವಾಲಯವನ್ನು ಮೂಲತಃ ರಾಮನ ಮಲತಾಯಿ ಕೈಕೇಯಿ ಅವರ ಮದುವೆಯ ಉಡುಗೊರೆಯಾಗಿ ನಿರ್ಮಿಸಿದರು. ಆರನೆಯದು ಭದ್ರಾಚಲಂ ರಾಮನ ದೇವಸ್ಥಾನ. ಆಂಧ್ರಪ್ರದೇಶದ ತೆಲಂಗಾಣದಲ್ಲಿ ಈ ದೇವಾಲಯ ಇದೆ. ತೆಲಂಗಾಣದಲ್ಲಿರುವ ಈ ಭದ್ರಾಚಲ ದೇವಸ್ಥಾನ ಶ್ರೀರಾಮ ಕ್ಷೇತ್ರಗಳಲ್ಲಿ ಪ್ರಸಿದ್ಧವಾದದ್ದು. ಗೋದಾವರಿ ನದಿ ದಂಡೆಯಲ್ಲಿ ಹದಿನೇಳನೇ ಶತಮಾನದಲ್ಲಿ ನಿರ್ಮಾಣವಾದ ಸೀತಾರಾಮರ ದೇಗುಲ ಇದು. ಇಲ್ಲಿದ್ದ ಪರಮಭಕ್ತ ಭದ್ರನ ದೆಸೆಯಿಂದಾಗಿಯೇ ಈ ನೆಲವು ಭದ್ರಾಚಲ ಎಂಬ ಹೆಸರು ಪಡೆಯಿತು. ಪೌರಾಣಿಕ ಹಿನ್ನೆಲೆಯ ಪ್ರಕಾರ ತಂದೆ ದಶರಥ ಮಾತಿನಂತೆ ಕಾಡಿಗೆ ಹೋದ ಶ್ರೀರಾಮನು ಭದ್ರಾಚಲ ಇರುವ ದಂಡಕಾರಣ್ಯದಲ್ಲಿ ಹೆಚ್ಚು ಕಾಲ ನೆಲೆಸಿದನು. ಪೌರಾಣಿಕ ಹಿನ್ನೆಲೆಯ ಪ್ರಕಾರ ತಂದೆ ದಶರಥನ ಮಾತಿನಂತೆ ಕಾಡಿಗೆ ಹೋದ ಶ್ರೀರಾಮನು ಭದ್ರಾಚಲಂ ಇರುವ ದಂಡಕಾರಣ್ಯದಲ್ಲಿ ಹೆಚ್ಚು ಕಾಲ ನೆಲೆಸಿದ್ದನು. ಈ ಕಾಡಿನಲ್ಲಿಯೇ ಒಂದು ಗುಡಿಸಲು ಕಟ್ಟಿಕೊಂಡು ಸಹೋದರ ಲಕ್ಷ್ಮಣ ಮತ್ತು ಸೀತೆಯೊಂದಿಗೆ ವಾಸಿಸುತ್ತಿದ್ದನು ಎಂದು ಹೇಳಲಾಗುತ್ತದೆ. ಭದ್ರಾಚಲಂ ರಾಮನ ದೇವಸ್ಥಾನದ ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ಇಲ್ಲಿ ವಾಸಿಸುವಾಗಲೇ ಮಾರೀಚನು ಬಂಗಾರದ ಜಿಂಕೆಯಾಗಿ ಸೀತೆಯ ಮನಸ್ಸನ್ನ ಸೆಳೆದ. ರಾವಣನು ಸೀತೆಯನ್ನ ಅಪಹರಣ ಮಾಡಿದ ಸ್ಥಳವು ಇದೇ ಎಂಬ ಪ್ರತೀತಿ ಇದೆ. ರಾಮನನ್ನು ಹದಿನಾಲ್ಕು ವರ್ಷಗಳ ಕಾಲ ವನವಾಸಕ್ಕೆ ಕಳುಹಿಸಿದಾಗ ಹತ್ತನೇ ವರ್ಷದ ನಂತರ ಅವನು ಸೀತೆ ಮತ್ತು ಲಕ್ಷ್ಮಣರೊಂದಿಗೆ ಪಂಚವಟಿಯಲ್ಲಿ ಗೋದಾವರಿ ನದಿಯ ಪಕ್ಕದಲ್ಲಿ ವಾಸಿಸಲು ಬಂದಿದ್ದನು ಎಂದು ನಂಬಲಾಗಿದೆ. ಭಾರತದ ಹತ್ತು ರಾಮ ಮಂದಿರಗಳು ರಾಮನವಮಿಯ ಪ್ರಯುಕ್ತ ನೋಡುತ್ತಿದ್ದೇವೆ. ಏಳನೆಯ ರಾಮ ಮಂದಿರ ಮಹಾರಾಷ್ಟ್ರದ ನಾಸಿಕ್ನ ಪಂಚವಟಿಯ ಕಲಾರಾಮ ಮಂದಿರ. ನಾಸಿಕ್ನ ಕಲಾರಾಮ ಮಂದಿರವು ಮಹಾರಾಷ್ಟ್ರದ ನಾಸಿಕ್ನ ಪಂಚವಟಿ ಪ್ರದೇಶದಲ್ಲಿರುವ ಭಾರತದ ಒಂದು ಪ್ರಸಿದ್ಧ ರಾಮ ಮಂದಿರವಾಗಿದೆ. ದೇವಾಲಯದ ದೃಶ್ಯವನ್ನು ಕೂಡ ನಾವು ನೋಡುತ್ತಿದ್ದೇವೆ. ಮಹಾರಾಷ್ಟ್ರದ ನಾಸಿಕ್ನ ಪಂಚವಟಿಯಲ್ಲಿರುವಂತಹ ಕಲಾರಾಮ ಮಂದಿರವನ್ನು ನಾವು ನೋಡುತ್ತಿದ್ದೇವೆ.
ಇನ್ನು ನಾಸಿಕ್ನಲ್ಲಿರ್ತಕ್ಕಂತಹ ರಾಮ ಮಂದಿರದ ದೃಶ್ಯಗಳನ್ನು ಕೂಡ ನೋಡ್ತಾ ಇದ್ದೀವಿ. ಅದ್ಭುತವಾದಂತಹ ರಾಮ ಮಂದಿರದ ದೃಶ್ಯಗಳನ್ನು, ನಯನ ಮನೋಹರವಾದಂತಹ ರಾಮ ಮಂದಿರದ ದೃಶ್ಯಗಳು ಇವೇನೆ. ಇನ್ನು ಮತ್ತೊಂದು ರಾಮನ ಪ್ರಸಿದ್ಧ ಮಂದಿರ ಅಂದರೆ ಎಂಟನೇದು ಉತ್ತರ ಪ್ರದೇಶದ ಸರಯು ನದಿ ತೀರದಲ್ಲಿರುವ ರಾಮ ಮಂದಿರ. ಉತ್ತರ ಪ್ರದೇಶದ ಸರಯು ನದಿ ತೀರದಲ್ಲಿರುವ ರಾಮ ಮಂದಿರ ಇದು. ಹಿಂದೂಗಳ ಪವಿತ್ರ ತೀರ್ಥಯಾತ್ರಾ ಸ್ಥಳವೆಂದು ಗುರುತಿಸಿಕೊಂಡಿದೆ ಈ ದೇವಾಲಯ. ಪ್ರತಿ ವರ್ಷ ರಾಮನವಮಿಯಂದು ಸಾವಿರಾರು ಭಕ್ತರು ಇಲ್ಲಿಗೆ ಭೇಟಿ ನೀಡುತ್ತಾರೆ ರಾಮನನ್ನ ದರ್ಶನ ಮಾಡಿಕೊಳ್ಳಲು. ಹತ್ತನೆಯ ರಾಮ ಮಂದಿರ. ಒಂಬತ್ತು ಹಂಪಿಯ ಕೋದಂಡರಾಮಸ್ವಾಮಿ ದೇವಾಲಯ ಇರುವಂತಹದ್ದು ಕರ್ನಾಟಕದಲ್ಲಿ. ಈ ದೇವಸ್ಥಾನದಲ್ಲಿ ರಾಮ, ಲಕ್ಷ್ಮಣ, ಸೀತೆಯನ್ನ ಪೂಜಿಸಲಾಗುತ್ತದೆ. ತುಂಗಭದ್ರಾ ನದಿ ದಡದಲ್ಲಿ ಸುಂದರವಾದ ದೇವಸ್ಥಾನವನ್ನ ನಿರ್ಮಿಸಲಾಗಿದೆ. ನಮ್ಮ ಕರ್ನಾಟಕದಲ್ಲಿರುವಂತಹ ಅದ್ಭುತವಾದಂತಹ ರಾಮ ಮಂದಿರ ಅಂದರೆ ಅದು ಹಂಪಿಯ ಕೋದಂಡರಾಮಸ್ವಾಮಿ ದೇವಾಲಯ. ಕೋದಂಡರಾಮಸ್ವಾಮಿ ದೇವಾಲಯದ ನೋಟವನ್ನು ನಾವೀಗ ಚಿತ್ರಗಳಲ್ಲಿ ಕಾಣ್ತಾ ಇದ್ದೀವಿ. ಹಂಪಿಯ ಕೋದಂಡರಾಮಸ್ವಾಮಿ ದೇವಾಲಯದ ದೃಶ್ಯಗಳು ಇವು. ಹತ್ತನೆಯದು ರಾಮರಾಜ ದೇವಾಲಯ, ಮಧ್ಯಪ್ರದೇಶ. ರಾಮರಾಜ ದೇವಾಲಯವು ಭಾರತದ ಮಧ್ಯಪ್ರದೇಶದ ಓರ್ಚಾದಲ್ಲಿರುವ ರಾಮನ ದೇವಾಲಯ ಆಗಿದೆ. ರಾಮನವಮಿಯ ಈ ವಿಶೇಷ ಸಂದರ್ಭದಲ್ಲಿ ರಾಮನಿಗೆ ಸಮರ್ಪಿತವಾದ ಹತ್ತು ಅದ್ಭುತ ರಾಮ ಮಂದಿರಗಳನ್ನು ನೋಡುತ್ತಿದ್ದೇವೆ. ರಾಮರಾಜ ದೇವಾಲಯವು ಭಾರತದ ಮಧ್ಯಪ್ರದೇಶದ ಓರ್ಚಾದಲ್ಲಿರುವ ರಾಮನ ದೇವಾಲಯ ಆಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ರಾಮನವಮಿಯ ಈ ವಿಶೇಷ ಸಂದರ್ಭದಲ್ಲಿ ಭಾರತಾದ್ಯಂತ ಪೂಜಿಸಲ್ಪಡುವ ರಾಮನ ಹತ್ತು ಅದ್ಭುತ ಮಂದಿರಗಳು ಇವಾಗಿವೆ. ವಿಡಿಯೋ ತಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತಿದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಆದರೆ ತಪ್ಪದೇ ಒಂದು ಲೈಕನ್ನು ಕೊಡಿ. ಹಾಗೆ ನಿಮ್ಮ ಸಲಹೆ ಸೂಚನೆಗಳನ್ನು ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನಿಮ್ಮ ಸಲಹೆ ಸೂಚನೆಗಳು ನನಗೆ ಮತ್ತಷ್ಟು ಉತ್ತಮ ವಿಡಿಯೋಗಳನ್ನು ನಿಮ್ಮ ಮುಂದೆ ತರೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆಯೇ ಮುಂದಿನ ವಿಡಿಯೋಗಳಿಗೆ ಪ್ರೋತ್ಸಾಹ ಕೂಡ ಆಗುತ್ತೆ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.